Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಕಸ್ಟಡಿಯಲ್ಲಿರುವ ನಟ ದರ್ಶನ್ಗೆ ಮತ್ತೊಂದು ಕಂಟಕ ಕಾದಿರುವಂತಿದೆ. ಈಗಾಗಲೇ ಪೊಲೀಸ್ ವಿಚಾರಣೆಯಿಂದ ಹೈರಾಣಾಗಿರುವ ನಟನಿಗೆ ಮತ್ತೊಂದು ಅನುಮಾನಾಸ್ಪದ ಸಾವಿನ ಕೇಸ್ ತಳುಕು ಹಾಕಿಕೊಳ್ಳುವ ಲಕ್ಷಣಗಳು ಗೋಚರಿಸುತ್ತಿವೆ. ಅಷ್ಟಕ್ಕೂ ಆ ಕೇಸ್ ಯಾವುದು, ಅಸಲಿಗೆ ಅದರಲ್ಲಿ darshan ಇನ್ವಾಲ್ವ್ ಆಗಿದ್ದಾರಾ, ಏನಿದು ಮತ್ತೊಂದು ಸೂಸೈಡ್ ಮಿಸ್ಟ್ರಿ ಅಂತೀರಾ? ಬನ್ನಿ ಅದನ್ನೇ ಹೇಳ್ತೇವೆ. ಹೌದು, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ತೀವ್ರಗತಿಯಲ್ಲಿ ತನಿಖೆಗೊಳಪಟ್ಟಿರುವ ನಟ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ದಿನಕ್ಕೊಂದರಂತೆ ಹೊಸ ಹೊಸ ಸಮಸ್ಯೆಗಳು ದರ್ಶನ್ಗೆ ಎದುರಾಗುತ್ತಿದ್ದು, ಇದೀಗ darshan ಮ್ಯಾನೇಜರ್ ಒಬ್ಬರ ಆತ್ಮಹತ್ಯೆ ಕೇಸ್ darshan ಮನೆ ಬಾಗಿಲಿಗೆ ಬಂದು ನಿಂತಿದೆ. ಅಂದಹಾಗೆ darshan ಫಾರ್ಮ್ ಹೌಸ್ನಲ್ಲಿ ಮ್ಯಾನೇಜರ್ ಆಗಿದ್ದ ಶ್ರೀಧರ್ ಎಂಬ ವ್ಯಕ್ತಿ ಕಳೆದ ಎರಡು ತಿಂಗಳುಗಳ ಹಿಂದೆ ಸುಸೈಡ್ ಮಾಡಿಕೊಂಡಿದ್ರು. ಮಾನಸಿಕ ಖಿನ್ನತೆಗೊಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ತಿದ್ದೇನೆ, ನನ್ನ ಸಾವಿಗೆ ಯಾರೂ ಕಾರಣರಲ್ಲ ಅಂತ ಪತ್ರ ಬರೆದಿಟ್ಟು ಫಾರ್ಮ್ ಹೌಸ್ನ ಪಕ್ಕದ ಕಲ್ಲು ಬಂಡೆ ಮೇಲೆ ವಿಷ ಸೇವಿಸಿ ಸುಸೈಡ್ ಮಾಡಿಕೊಂಡಿದ್ರು. ಏಪ್ರಿಲ್ ಹದಿನೇಳರಂದು ನಡೆದಿದ್ದ ಈ ಘಟನೆ ಬಗ್ಗೆ ಆತನ ಸ್ನೇಹಿತನ ದೂರಿನ ಮೇರೆಗೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಅಸಹಜ ಸಾವಿನ ಪ್ರಕರಣ ದಾಖಲಾಗಿತ್ತು. ವಿಚಿತ್ರ ಎಂದರೆ ಸುಸೈಡ್ ಮಾಡಿಕೊಂಡಿದ್ದ ಶ್ರೀಧರ್ darshan ಫಾರ್ಮ್ ಹೌಸ್ನಲ್ಲಿ ಮ್ಯಾನೇಜರ್ ಆಗಿ ಕೇವಲ ವರ್ಷದ ಹಿಂದಷ್ಟೇ ಸೇರಿಕೊಂಡಿದ್ರು. ಆದರೆ ಮಾನಸಿಕ ಖಿನ್ನತೆ, ಒಂಟಿತನ ಕಾಡ್ತಿದೆ ಅಂತ ಹೇಳಿ ಸುಸೈಡ್ ಪತ್ರದಲ್ಲಿ ಅದನ್ನೇ ಉಲ್ಲೇಖಿಸಿ ಸಾವಿಗೀಡಾಗಿದ್ರು. ಅಲ್ಲದೆ ಈ ಕುರಿತು ತನಿಖೆಯ ನೆಪದಲ್ಲಿ ಅನಗತ್ಯ ಕಿರುಕುಳವನ್ನು ತಮ್ಮ ಕುಟುಂಬಕ್ಕೆ ನೀಡದಿರಿ ಎನ್ನುವ ಮನವಿಯನ್ನು ಆತ ಮಾಡಿದ್ದ ಎನ್ನಲಾಗಿದೆ. ಆದರೆ ಈ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಅಂದಹಾಗೆ ನಟ darshan ಮೈಸೂರು ಸೇರಿದಂತೆ ರಾಜ್ಯದ ಹಲವೆಡೆ ಫಾರ್ಮ್ ಹೌಸ್ ಹೊಂದಿದ್ದಾರೆ. ಅದರಲ್ಲಿ ಆನೇಕಲ್ ತಾಲೂಕಿನ ಬಗ್ಗನದೊಡ್ಡಿಯ ಈ ಫಾರ್ಮ್ ಹೌಸ್ ಸಹ ಸೇರಿದೆ. ಸರಿಸುಮಾರು ಎರಡು ಎಕರೆ ಮೂವತ್ತಾರು ಗುಂಟೆ ವಿಸ್ತೀರ್ಣದ ಈ ಫಾರ್ಮ್ ಲ್ಯಾಂಡ್ ಸುತ್ತಮುತ್ತ ಚಿಕ್ಕ ಚಿಕ್ಕ ಕಲ್ಲು ಬಂಡೆಗಳಿರೋದು ವಿಶೇಷ. ಈ ಕಿರುಬಂಡೆಗಳ ಮೇಲೆಯೇ ಈ ಶ್ರೀಧರ್ ಎಂಬ ವ್ಯಕ್ತಿ ರಕ್ತ ಕಾರಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದರು ಎನ್ನಲಾಗಿದೆ. ಸದ್ಯ ಪ್ರಕರಣದ ಸುತ್ತ ನಾನಾ ಅನುಮಾನಗಳು ಹುಟ್ಟಿಕೊಳ್ತಿವೆ. ಇದರಲ್ಲಿ darshan ಪಾತ್ರವೇನಾದರೂ ಇತ್ತಾ, ಸುಸೈಡ್ ಮಾಡಿಕೊಳ್ಳುವಂತಹ ಅನಿವಾರ್ಯತೆ ಏನಿತ್ತು ಎನ್ನುವ ಪ್ರಶ್ನೆಗಳು ಸಹ ಎದ್ದಿವೆ. ಪ್ರಸ್ತುತ ಶ್ರೀಧರ್ ಸಾವಿನ ಕುರಿತಂತೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಯುಡಿಆರ್ ಪ್ರಕರಣ ದಾಖಲಾಗಿದ್ದು, ತನಿಖೆಯ ಬಳಿಕವಷ್ಟೇ ಸತ್ಯ ಹೊರಬರಬೇಕಿದೆ. Bureau report, N K news.